ಗುರು ಪೂರ್ಣಿಮಾವನ್ನು 2025ರಲ್ಲಿ ಜುಲೈ 10ರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಹಿಂದೂ ಧರ್ಮದಲ್ಲಿ ಶಿಕ್ಷಕರು ಮತ್ತು ಮಾರ್ಗದರ್ಶಕರನ್ನು ಗೌರವಿಸುವ ದಿನವಾಗಿ ಆಚರಿಸಲಾಗುತ್ತದೆ. ಗುರು ಪೂರ್ಣಿಮಾ 2025ರಂದು ಜುಲೈ 10ರಂದು ಆಚರಿಸಲಾಗುತ್ತದೆ. ಇದು ಆಷಾಢ ಮಾಸದ ಹುಣ್ಣಿಮೆಯ ದಿನವಾಗಿದೆ. ಈ ದಿನದಂದು ಗುರುಗಳು ಮತ್ತು ಶಿಕ್ಷಕರನ್ನು ಪೂಜಿಸಿ ಗೌರವಿಸಲಾಗುತ್ತದೆ. ಗುರುಪೂರ್ಣಿಮೆಯನ್ನು ಜ್ಞಾನ, ವಿವೇಕ ಮತ್ತು ಸದ್ಗುಣಗಳ ಪ್ರತೀಕವಾದ ಗುರುಗಳನ್ನು ಸ್ಮರಿಸುವ ದಿನವಾಗಿ ಆಚರಿಸಲಾಗುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಗುರುವನ್ನು ದೇವರ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಗು ಎಂದರೆ ಅಜ್ಞಾನ ಮತ್ತು ಇರುವೆ ಎಂದರೆ ಅದನ್ನು ಹೋಗಲಾಡಿಸುವವನು. ಅಂದರೆ ಗುರುವು ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ನೀಡುವವನು. ಈ ವಿಡಿಯೋ ನೋಡುವ ಮೊದಲು ನೀವು ಇಷ್ಟಪಡುವ ಗುರುಗಳ ಹೆಸರನ್ನ ಕಾಮೆಂಟ್ ಮಾಡಿ, ಹಾಗೆಯೇ ವಿಡಿಯೋವನ್ನು ಲೈಕ್ ಮಾಡಿ. ಗುರು ಪೂರ್ಣಿಮಾ ಪೂಜಾ ಮುಹೂರ್ತ ದಿನಾಂಕ ಗುರುವಾರ, ಜುಲೈ 10, 2025. ಸಮಯ ಬೆಳಿಗ್ಗೆ 1:36ರಿಂದ 2:06ರವರೆಗೆ. ತಿಥಿ ಆರಂಭಾಂತ್ಯ ಸಮಯ ಪೂರ್ಣಿಮಾ ತಿಥಿ ಆರಂಭ ಜುಲೈ 10, 2025ರಂದು ಬೆಳಿಗ್ಗೆ 1:36ಕ್ಕೆ. ಪೂರ್ಣಿಮಾ ತಿಥಿ ಮುಕ್ತಾಯ ಜುಲೈ 11, 2025ರಂದು ಬೆಳಿಗ್ಗೆ 2:06ಕ್ಕೆ. ಗುರು ಪೂರ್ಣಿಮೆ ಪೂಜೆಯ ವಿಧಾನ. ಗುರು ಪೂರ್ಣಿಮೆಯಂದು ಗುರು ಪೂಜೆಯ ವಿಧಾನವನ್ನು ಶಾಸ್ತ್ರಗಳು ವಿವರಿಸುತ್ತವೆ. ಬೆಳಿಗ್ಗೆ ವಿಷ್ಣು, ಶಿವ, ಗುರು ಗುರು ಮತ್ತು ಮಹರ್ಷಿ ವೇದವ್ಯಾಸರ ಪೂಜೆಯ ನಂತರ ನೀವು ನಿಮ್ಮ ಗುರುಗಳನ್ನು ಗೌರವಿಸಬೇಕು. ನಿಮ್ಮ ಗುರುಗಳಿಗೆ ಹೂವಿನ ಹಾರವನ್ನು ಮಾಡಿ ಸಿಹಿತಿಂಡಿಗಳು, ಹೊಸ ಬಟ್ಟೆಗಳು ಮತ್ತು ಹಣವನ್ನು ಅರ್ಪಿಸುವ ಮೂಲಕ ಆಶೀರ್ವಾದ ಪಡೆಯಿರಿ. 1. ಗುರು ಪೂರ್ಣಿಮೆಯಂದು ಗುರುವನ್ನು ಮಾತ್ರವಲ್ಲದೆ ಕುಟುಂಬದ ಯಾವುದೇ ಹಿರಿಯರನ್ನು, ಅಂದರೆ ಪೋಷಕರು, ಒಡಹುಟ್ಟಿದವರು ಇತ್ಯಾದಿಗಳನ್ನು ಸಹ ಗುರುವಿನಂತೆ ಪರಿಗಣಿಸಬೇಕು. 2. ಗುರುವಿನ ಕೃಪೆಯಿಂದ ಮಾತ್ರ ಜ್ಞಾನವು ವಿದ್ಯಾರ್ಥಿಯನ್ನು ಪ್ರವೇಶಿಸುತ್ತದೆ. ಅವನ ಹೃದಯದಲ್ಲಿರುವ ಅಜ್ಞಾನ ಮತ್ತು ಕತ್ತಲೆ ದೂರವಾಗುತ್ತದೆ. 3. ಗುರುವಿನ ಆಶೀರ್ವಾದ ಮಾತ್ರ ಮಾನವಕುಲಕ್ಕೆ ಪ್ರಯೋಜನಕಾರಿ, ಜ್ಞಾನೋದಯ ಮತ್ತು ಉಪಯುಕ್ತ. ಪ್ರಪಂಚದ ಎಲ್ಲ ಕಲಿಕೆಯು ಗುರುವಿನ ಅನುಗ್ರಹದಿಂದ ಬರುತ್ತದೆ. 4. ಗುರುವಿನಿಂದ ಮಂತ್ರವನ್ನು ಪಡೆಯಲು ಈ ದಿನ ಉತ್ತಮವಾಗಿದೆ. 5. ಈ ದಿನದಂದು ಸಾಧ್ಯವಾದಷ್ಟು ಗುರುಗಳ ಸೇವೆ ಮಾಡುವುದು ಅತ್ಯಗತ್ಯ. 6. ಆದ್ದರಿಂದ ಈ ಹಬ್ಬವನ್ನು ಪೂರ್ಣ ಭಕ್ತಿಯಿಂದ ಆಚರಿಸುವುದು ಮುಖ್ಯ. ಗುರು ಪೂರ್ಣಿಮೆ ಆಚರಣೆಯ ಹಿಂದಿನ ಪುರಾಣ. ಭಾರತದ ಗುರುತು ಅದರ ಆಧ್ಯಾತ್ಮಿಕ ಸಾರದಲ್ಲಿದೆ. ಬದಲಾಗುತ್ತಿರುವ ಕಾಲ ಮತ್ತು ಸನ್ನಿವೇಶಗಳಿಗೆ ಅನುಗುಣವಾಗಿ ಈ ಆಧ್ಯಾತ್ಮಿಕತೆಯನ್ನು ಜೀವನದಲ್ಲಿ ತರುವ ಅದ್ಭುತ ಕಲೆಯನ್ನು ಭಾರತದ ಋಷಿಮುನಿಗಳು ಸಹ ಕಲಿಸಿದ್ದಾರೆ. ಗುರುಪೂರ್ಣಿಮೆ ಎಂದರೆ ಸ್ವತಃ ಕಷ್ಟಗಳನ್ನು ಅನುಭವಿಸಿದರೂ ಸಮಾಜವನ್ನು ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸುವ ವಿಶ್ವಮಾನವ ಗುರುಗಳಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಹಬ್ಬ. ಮಹಾಭಾರತದ ಅವಧಿಯಲ್ಲಿ ಮಹರ್ಷಿ ವೇದವ್ಯಾಸರ ಹೆಸರಿನ ಬಗ್ಗೆ ಯಾರಿಗೂ ತಿಳಿದಿಲ್ಲದಿರಬಹುದು. 4 ವೇದಗಳನ್ನು ರಚಿಸಿದ, 18 ಪುರಾಣಗಳನ್ನು ಬರೆದ ಮತ್ತು ಶ್ರೀಮದ್ಭಾಗವತವನ್ನು ರಚಿಸಿದ ಮುನಿಶ್ರೇಷ್ಠರೇ ಇವರು. ಅವರನ್ನು ಗುರು ಶಿಷ್ಯ ಸಂಪ್ರದಾಯದ ಮೊದಲ ಗುರು ಎಂದು ಪರಿಗಣಿಸಲಾಗಿತ್ತು. ಯಾವುದೇ ವ್ಯಕ್ತಿ ಯಾವುದೇ ಜ್ಞಾನವನ್ನು ನೀಡಿ ನಮಗೆ ಏನನ್ನಾದರೂ ಕಲಿಯುವಂತೆ ಮಾಡಿದರೆ ಆಗ ಅವರು ನಮಗೆ ಗುರುವಿನಂತೆ. ಅವರು ಯಾವುದೇ ಎತ್ತರದಲ್ಲಿದ್ದರೂ ಪೂಜೆಗೆ ಅರ್ಹರು ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ.
ಒಮ್ಮೆ ಮುನಿವರ್ ಬಿಲ್ ಜಾತಿಯ ವ್ಯಕ್ತಿಯೊಬ್ಬರು ಮರವನ್ನು ಬಗ್ಗಿಸಿ ಅದರಿಂದ ತೆಂಗಿನಕಾಯಿ ಕೀಳುವುದನ್ನು ನೋಡಿದರು ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆ ದಿನದಿಂದ ವ್ಯಾಸಜಿ ಆ ವ್ಯಕ್ತಿಯನ್ನು ಬೆನ್ನಟ್ಟಲು ಪ್ರಾರಂಭಿಸಿದರು, ಏಕೆಂದರೆ ಅವರು ಈ ಕಲಿಕೆಯನ್ನು ತಿಳಿದುಕೊಳ್ಳಲು ಉತ್ಸುಕರಾಗಿದ್ದರು. ಆದರೆ ಆ ವ್ಯಕ್ತಿ ಹಿಂಜರಿಕೆ ಮತ್ತು ಭಯದಿಂದ ವೇದವ್ಯಾಸಜಿಯಿಂದ ಓಡಿಹೋಗುತ್ತಿದ್ದರು. ಬೆನ್ನಟ್ಟುವಾಗ ವ್ಯಾಸರು ಒಂದು ದಿನ ಆ ವ್ಯಕ್ತಿಯನ್ನು ತಲುಪಿದರು ಮತ್ತು ಆ ವ್ಯಕ್ತಿ ಅಲ್ಲಿರಲಿಲ್ಲ, ಆದರೆ ಅವರ ಮಗ ಹಾಜರಿದ್ದನು. ಅವನು ವ್ಯಾಸಜಿಯ ಮಾತನ್ನು ಕೇಳಿ ಮಂತ್ರವನ್ನು ನೀಡಲು ಒಪ್ಪಿಕೊಂಡನು. ಮರುದಿನ ವ್ಯಾಸಜಿ ಬಂದರು ಮತ್ತು ಅವರು ಎಲ್ಲಾ ನಿಯಮಗಳನ್ನು ಅನುಸರಿಸಿ ಆ ಮಂತ್ರವನ್ನು ತೆಗೆದುಕೊಂಡರು. ತಂದೆ ಇದನ್ನೆಲ್ಲ ನೋಡಿದಾಗ ಅವರಿಂದ ದೂರವಿರಲು ಸಾಧ್ಯವಾಗಲಿಲ್ಲ. ಮಗನಿಂದ ಇದಕ್ಕೆ ಕಾರಣವನ್ನು ತಿಳಿಯಲು ಬಯಸಿದರು. ಮಗನ ಮಾತು ಕೇಳಿದ ನಂತರ ತಂದೆ ಮಗನಿಗೆ, ನಾನು ಉದ್ದೇಶಪೂರ್ವಕವಾಗಿ ಈ ಮಂತ್ರವನ್ನು ವ್ಯಾಸಜಿಗೆ ನೀಡಲು ಬಯಸಲಿಲ್ಲ, ಏಕೆಂದರೆ ನನ್ನ ಮನಸ್ಸಿನಲ್ಲಿ ಮಂತ್ರವನ್ನು ಪಡೆದ ವ್ಯಕ್ತಿ ಜಿಗುರುವಿನಂತೆ ಆಗುತ್ತಾನೆ ಮತ್ತು ನಾವು ಬಡವರು ಮತ್ತು ಸಣ್ಣ ಜಾತಿಗೆ ಸೇರಿದವರು. ನಾವು ಬಡವರಾಗಿದ್ದರೆ ವ್ಯಾಸಜಿ ನಮ್ಮನ್ನು ಗೌರವಿಸುತ್ತಾರೆಯೇ? ಆಗ ತಂದೆ ಹೇಳಿದರು, ಮಂತ್ರವನ್ನು ನೀಡುವ ಮಗನನ್ನು ಪೂಜಿಸದಿದ್ದರೆ ಆ ಮಂತ್ರವು ಫಲಪ್ರದವಾಗುವುದಿಲ್ಲ. ಆದ್ದರಿಂದ ನೀವು ಹೋಗಿ ವ್ಯಾಸಜಿ ನಿಮಗೆ ಗೌರವವನ್ನು ನೀಡುತ್ತಾರೋ ಇಲ್ಲವೋ ಎಂದು ಪರೀಕ್ಷಿಸಿ. ಮಗ ಮರುದಿನ ವ್ಯಾಸಜಿ ಅವರ ಆಸ್ಥಾನಕ್ಕೆ ತಲುಪಿದನು. ಅಲ್ಲಿ ಅವನು ತನ್ನ ಸಹಚರರೊಂದಿಗೆ ಚರ್ಚಿಸುತ್ತಿದ್ದನು. ತನ್ನ ಗುರುಗಳು ಬರುವುದನ್ನು ನೋಡಿ ವ್ಯಾಸಜಿ ಓಡಿ ಬಂದು ಅವರನ್ನು ಪೂಜಿಸಿ ಗೌರವಿಸಿದನು, ಎಲ್ಲಾ ನಿಯಮಗಳನ್ನು ಪಾಲಿಸಿದನು. ಇದನ್ನು ನೋಡಿ ಆ ವ್ಯಕ್ತಿ ಸಂತೋಷಪಟ್ಟನು. ಅವನ ಎಲ್ಲಾ ಸಂದಿಗ್ಧತೆಗಳು ಮತ್ತು ಅವನ ತಂದೆಯ ಸಂದಿಗ್ಧತೆಗಳು ಅಳಿಸಿಹೋದವು. ಗುರುವಿನಂತಹ ಸಣ್ಣ ಜಾತಿಗೆ ಪ್ರಾಮುಖ್ಯತೆ ನೀಡುವ ವ್ಯಕ್ತಿ ನಿಜವಾಗಿಯೂ ಪೂಜಿಸಲ್ಪಡುತ್ತಾನೆ. ಅಂದಿನಿಂದ ವ್ಯಾಸರು ಅವರನ್ನು ಗುರು ಶಿಷ್ಯ ಸಂಪ್ರದಾಯದಲ್ಲಿ ಅಗ್ರಗಣ್ಯ ಗುರು ಎಂದು ಪರಿಗಣಿಸಲು ಪ್ರಾರಂಭಿಸಿದರು. ವರ್ಷದಲ್ಲಿ ಒಂದು ದಿನವನ್ನು ಬ್ರಹ್ಮಜ್ಞಾನ ಸದ್ಗುರುಗಳಿಗೆ ಸಮರ್ಪಿಸಲಾಗುತ್ತಿತ್ತು. ಇದನ್ನು ವ್ಯಾಸ ಪೂರ್ಣಿಮೆ ಅಥವಾ ಗುರು ಪೂರ್ಣಿಮೆ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಗುರು ಪೂರ್ಣಿಮೆಗೆ ವರ್ಷ ಋತು ಏಕೆ ಉತ್ತಮ? ಭಾರತದಲ್ಲಿ ಎಲ್ಲಾ ಋತುಗಳಿಗೂ ತನ್ನದೇ ಆದ ಮಹತ್ವವಿದೆ. ಗುರು ಪೂರ್ಣಿಮೆಯನ್ನು ಆಚರಿಸುವುದಕ್ಕೆ ಒಂದು ಕಾರಣವಿದೆ, ವಿಶೇಷವಾಗಿ ಮಳೆಗಾಲದಲ್ಲಿ. ಏಕೆಂದರೆ ಈ 4 ತಿಂಗಳುಗಳಲ್ಲಿ ಅತಿಯಾದ ಶಾಖ ಅಥವಾ ಅತಿಯಾದ ಚಳಿ ಇರುವುದಿಲ್ಲ. ಈ ಸಮಯ ಅಧ್ಯಯನ ಮತ್ತು ಬೋಧನೆಗೆ ಸೂಕ್ತವಾಗಿದೆ ಮತ್ತು ಉತ್ತಮವಾಗಿದೆ. ಆದ್ದರಿಂದ ಗುರುಚರಣ್ನಲ್ಲಿರುವ ಶಿಷ್ಯರು ಜ್ಞಾನ, ಶಾಂತಿ, ಭಕ್ತಿ ಮತ್ತು ಯೋಗದ ಶಕ್ತಿಯನ್ನು ಪಡೆಯಲು ಈ ಸಮಯವನ್ನು ಆರಿಸಿಕೊಳ್ಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ. ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.